ಅಂಜಿಕಿಲ್ಲ ಏನಿಲ್ಲ ನಮ್ ಶ್ರೀ ಅಲ್ಲೋಡಲಿ. ಅದು ನಮ್ದಲ್ರಿ, ನಮ್ಮ ಆಕಳ ಏನು ಮಾಡಲ್ಲ. ಶ್ರೀ ಅದಕ್ಕೆ ಹೊಂಟ ನಾವ್ರು ಆಯ್ತದ ಅಂತ ಹೇಳಿ. ಕೊಡ್ಸಿರ್ತಾರ. ಹಳ್ಳದ ನೀರ್ ಬಂದಿರ್ತೈತಿ. ಹಳ್ಳದ ನೀರ್ ಬಂದಿರ್ತೈತಿ ಈಗ. ಟಿಂಗ್ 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 ಟಿಂಗ್. ಹಾಯ್ ಮಾಡಲ್ಲ, ಹಾಯ್ ಮಾಡು.
ಹಾಯ್ ಮಾಡಿಸ್ರಿ. ಏ.
ಹಾ ಆಟ ಇವಾಗ ಕರೆಂಟ್ ಹೋದ್ರೆ ಚಿಂತಿಲ್ಲ. ಆ ಓಂಕಾರ. ಹಾಯ್ ಫ್ರೆಂಡ್ಸ್, ನೋಡ್ರಿ, ನಾನೀಗ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇವತ್ತ ಲೇಟಾಗಿ ಸ್ಟಾರ್ಟ್ ಮಾಡೀನಿ. ಓಂಕಾರಂದು ವ್ಯಾಕ್ಸಿನ್ ಇತ್ತು ಇವತ್ತ, ಮೂರನೇ ವ್ಯಾಕ್ಸಿನ್. 3.5 ತಿಂಗಳು ಮಾಡಿಸ್ಬೇಕಿತ್ತು ಆಕ್ಚುಲಿ. ಅದ ಮೊನ್ನೆ ಜ್ವರ ಅದೆಲ್ಲ ಬಂದು ಇದಾಗಿದ್ದ ನೋಡ್ರಿ, ಡಾಕ್ಟರ್ ಬ್ಯಾಡ್ ಅಂತಂದ್ರೆ ಹೆಂಗಿದ್ರು ತಾಳಿಕೋಟೆ ಡಾಕ್ಟರ್ ಅದಾರ ನೋಡ್ರಿ, ನಾನ್ ತೊಡ್ದಾಗ ಅವರೇ ಹೇಳಿದ್ರ ಸರಿ, ಹಿಂಗ ಅವರೇ ಮಾಡ್ತಾರಲ್ಲ, ನಾನ್ ತೊಡ್ದಾಗನು ವ್ಯಾಕ್ಸಿನ್ ಇತ್ತು ಓಂಕಾರನ್ ಅಂತ ಹೇಳಿ. ಆಯ್ತು ಸರ್, ಅದೆಲ್ಲ ಕಮ್ಮಾಗಿಂದ ಮಾಡ್ಸಕತ್ರಿ, ಇವಾಗ ಬ್ಯಾಡ, ಜ್ವರ ಅದೆಲ್ಲ ಕಮ್ಮಾಗಿ 15 ದಿನ ಆದ್ಮೇಲೆ ಮಾಡ್ಸಾಕತ್ರಿ ಅಂತಂದ್ರ. ಈ 31ನೇ ತಾರೀಕಿಗೆ ಓಂಕಾರ ಈ ತಿಂಗಳ ಕಂಪ್ಲೀಟ್ ಆಗ್ತಾನ. ಮೂರನೇ ವ್ಯಾಕ್ಸಿನ್ ಇವಾಗ ಮಾಡ್ತೀವಿ. ಪಾಪ ಅವನಲ್ಲಿ ಮಲ್ಕೊಂಡಾನ. ಅಲ್ಲಿ ಮಲ್ಕೊಂಡಾನ. ಯಾಕಪ್ಪ ನಾನು ಲಾಗ್ ಈಗ ಸ್ಟಾರ್ಟ್ ಮಾಡಿಲ್ಲಪ್ಪ? ಇವತ್ತು ಲಾಗ್ ಸ್ಟಾರ್ಟ್ ಮಾಡೋದೇ ಇದ್ದಿದ್ದಿಲ್ಲ ನನ್ನ ತಲೆ ಒಳಗ. ಮಾಡಂಗಿದ್ರ ದವಾಖಾನಿಗೆ ಅದೆಲ್ಲ ಹೋಗೋ ಟೈಮ್ದಾಗ ಲಾಗ್ ನಾನು ಸ್ಟಾರ್ಟ್ ಮಾಡ್ತೀನಿ. ಮಾಡ್ಲಿಲ್ಲ. ಯಾಕಪ್ಪ ಅಂತಂದ್ರ ಇಲ್ಲಿ ಹಂಗೆ ಆಗೈತ್ರಿ. ಒಂದಿನ ಮಾಡಿದ್ನಪ್ಪ ಅಂದ್ರ ಒಂದ್ 2-3 ದಿನ ಗ್ಯಾಪ್ ಆಗದಾಗೈತಿ. ಇಲ್ಲಿ ಒಂದ್ ತಿಂಗಳಾಯ್ತು ನಾನು ಇವಾಗ ಬಂದ. ಕೋಳೂರ್ ಲಾಗ್ ನೋಡ್ರಿ ನೀವು, ಎಷ್ಟು ಸಿಗ್ತಾವ ನಿಮಗ. ಒಂದ್ 15 ದಿನ ಸಿಗಂಗಿಲ್ಲ, ಒಂದ್ 15 ದಿನದ ವಿಡಿಯೋನು ಕೂಡ ಸಿಗಂಗಿಲ್ಲ ನಿಮ್ಗೆ ಕೋಳೂರ್ ವಿಡಿಯೋ ಇದ್ರೊಳಗ. ಇವತ್ತು ವಿಡಿಯೋ ಮಾಡತ್ತೀನಿ ಯಾಕಪ್ಪ ಅಂತಂದ್ರ ಮಳಿ ಬರಾಕೈತಿ ನೋಡ್ರಿ. ಊಟ ಮಾಡತ್ತಿದ್ವಿ ನಾನು. ಮಧ್ಯಾಹ್ನ ಆಗೈತಿ, ಈಗ 1:30 ಆಗೈತಿ. ವ್ಯಾಕ್ಸಿನ್ ಓಂಕಾರಗ ಮುದ್ದೆ ಬಳಕ ಹಾಕ್ಸ್ಕೊಂಡ್ ಬಂದೀವಿ. ಗುಡುಗುದ ಕೇಳಾಕ್ತದ ಅಂತ ಅನ್ಕೋತೀನಿ. ಮಳಿ ಬರಾಕತ್ತಲ್ಲ, ಫುಲ್ ಖುಷಿ ಆಯ್ತು. ಸ್ವಲ್ಪ ವಿಡಿಯೋ ಮಾಡಿದ್ರ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಬಾರಿ ನಮ್ಮ ಊರ ಮಳಿ ಯಾವ ರೀತಿ ಬರ್ತದೆ. ಫಸ್ಟ್ ಟೈಮ್ ಇಷ್ಟು ಜೋರಾಗಿ ಮಳಿ ಬರತ್ತೆ. ಇಷ್ಟು ದಿನ ಬಂದೈತಿ ಇಲ್ಲ. ಮೊನ್ನೆ ರಾತ್ರಿ ಜೋರ್ ಬಂದೈತಿ, ಏನೋ ಅನಿಸ್ತಿದ್ದಿಲ್ಲ ಅದು ರಾತ್ರಿ ಟೈಮ್ದಾಗ. ಈಗ ಹಗ್ಲಿನೇ 1:30 ಅದಂದ್ರ ಟೈಮ್ 6 ಅದರ ಟೈಪ್ ಅನ್ಸಾತೈತಿ. ನೀರು ಎಷ್ಟು ಬೀಳತ್ತಾವ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ನಾಳೆಗೆ ನೀರ್ ಎಷ್ಟು ಫಾಸ್ಟ್, ಎಷ್ಟು ಇದು ಬೀಳತ್ತಾವ. ಇದೇನ್ ಅಂತ ಬರೀ ಜೋರ್ ಅಂತೇನಲ್ಲ ಮಳಿ ಇದು. ಆದ್ರ ಇಷ್ಟು ದಿನದೊಳಗ ಮಳಿನೇ ಆಗಿಲ್ಲಲ್ಲ, ಇದೇ ಮಳಿನೇ ಜೋರ್ ಮಳಿ ನೋಡ್ರಿ. ನೋಡ್ರಿ, ಆಕಳ ಅವೆಲ್ಲ ಹೆಂಗ್ ನಿಂತಾವ್ ನೋಡ್ರಿ. ಮೀನ್ಸ್ ಹೆಂಗ್ ನಿಂತಾಕತೈತಿ. ಇವ್ರು ನೋಡ್ರಿ, ಇಲ್ಲಿ ನೀರಾಗ ಏನ್ ಮಾಡ್ತಾರ. ಏಯ್ ಏಯ್ ಮಲ್ಲು, ನೀ ಸಣ್ಣ ಮಕ್ಕೇನು? ಕುಂದ್ರು ಕುಂದ್ರು. ಸರಿ, ಅಲ್ಲೇ ಕುಂದ್ರು. ನೋಡಲ್ ಭೂ ಹೆಂಗ್ ಬರ್ತಾವಾಗ.
ಹಗ್ಲಿ ಟೈಮ್ದಾಗ ಮಳಿ ಬಂದಿದ್ ನೋಡಿ. ಸಣ್ಣ ಆತ್ರಿ ಮಳಿ, ಆದ್ರೂ ಅರ್ನಾಳಿಗೆ ನೀರ್ ಮಾತ್ರ ಜೋರ್ ಬೀಳಾಕತ್ತಾವು, ಇಲ್ಲ ಅಂತಲ್ಲ. ಆದ್ರ ಮಳಿ ನಿಂತಂಗ್ ಕಾಣ್ತ, ಅಂತ ಪರಿ ಏನ್ ಮಳಿ ಇಲ್ಲ. ಶ್ರೀ, ಹಾಯ್ ಮಾಡಪ್ಪ. ಇಲ್ಲಿ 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 ಹಾಯ್. ಶ್ರೀ, ನೋಡಿ ಇಲ್ಲಿ. ಐ ಶ್ರೀ, ಹಾಯ್. ಪುಟ್ಟ, ಹಾಯ್ ಮಾಡಿಲ್ಲಿ. ಮಲ್ಲಪ್ಪ, ನೀ ಹಾಯ್ ಮಾಡ ಮಲ್ಲಪ್ಪ. ನಮಸ್ಕಾರ. ಊಟ ಮಾಡಮ್ ಬರ್ರಿ ಅನ್. ಊಟ ಮಾಡಮ್ ಬರ್ರಿ ಅನ್. ಹ್ಮ್ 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 ತಡಿ ತಡಿ. ಚೋಟಿ, ಮಂಕಿ ಬರ್ತ್ ಬಾಲ ಮಲ್ಲಪ್ಪ, ಅವ ಇಲ್ಲೇ ನಿಂದ್ರಲಡಿ. ಸಣ್ಣ ಆತ್ ನೋಡ್ರಿ ಅರ್ನಾಳಿಗೆ ನೀರ್ ಕೂಡ. ನೋಡ್ರಿ ಹೆಂಗ್ ಸಣ್ಣ ಅದ. ನಿಂತ ಬಿಡ್ತ ಮಳೆ ಆಲ್ಮೋಸ್ಟ್. ಒಂದ್ 5 ನಿಮಿಷ, ಒಂದ್ 10 ನಿಮಿಷ ಕಂಟಿನ್ಯೂ, 10 ನಿಮಿಷನ ಆಗಿಲ್ಲ ಬರಾಕತ್ತೆ ನೋಡ್ರಿ. ಓಂಕಾರ ತೋರಿಸ್ತೇನೆ ನಿಮಗ ಹಂಗೆ. ಓಂಕಾರಗ ಇಲ್ಲದ ಅಮ್ಮ ಗುಡುಗು ಇಲ್ಲದನ. ಚಡ್ಡಿ ಹಾಕಿಲ್ಲ ಅವಾಗ. ಎರಡು ಕಾಲಿಗೂ ಪಟ್ಟಿ ಕಟ್ಟಿನಿ. ಇದು ತಮ್ಲರ್ಬಿ ಮಾಡಿ ಹೊರಗ್ ಮಲ್ಕೊಂಡಿದ್ದ. ಗುಡುಗು ಸಿಡ್ಲಾಗಕತ್ತೈತ. ನಾ ಬಟ್ಟಿ ತಕೊಂಡ್ ಕಿಸಿ ಅದನ್ನ ತಗೊಂಬಂದ್ ಇಲ್ಲಿ ಒಳಗ್ ಹಾಕಿನಿ. ಕರೆಂಟ್ ಹೋಗ್ಯಾವು, ಫ್ಯಾನ್ ಇಲ್ಲ, ಗಾಳಿ ಬರಾತೈತಿ, ನಡಿತೈತಿ ನೋಡ್ರಿ. ಸೌಕಾಶ್ ಬಾಪಿ ವಾ. ನೀರ್ ಚೆಲ್ಲಿದ್ರಿ ಇವ್ರೆಲ್ಲ. ಚಿಲ್ ತಟ್ ತೆಗ್ದಾಕ್ಬೇಕು. ಓಕೆ ಫ್ರೆಂಡ್ಸ, ಇದೆಲ್ಲ ಮಾಡಿ ನಾನು ಊಟ ಮಾಡಾಕಿದ್ದೀನಿ. ಊಟ ಮಾಡಿ ನಿಮಗ ಸಿಗ್ತೀನಂತ. ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಮಳಿ ನೀರ್ ಬರತ್ತಲ್ಲ, ಅತ್ತಿಯರು ಗಿಡಕ್ ಹೋಗಕಂತೇಳಿ ಹರಿ ಮಾಡತ್ತಾರ. ತೋರ್ಸ್ಕೊಂಡು ತೋರ್ಸ್ಕೊಂಡು ಈ ನಮ್ನಿ ಹರಿ ಮಾಡತ್ತಾರ ನೋಡ್ರಿ. ಎಷ್ಟ್ ನಳದ್ ನೀರ್ ಬಿಡ್ತೀವಿ ನಾವು ಡೈಲಿ ಅಲ್ಲಿ. ಏ, ನೀ ಬಾಯ್ಲಿ ಹೋಗ್ಬೇಡ, ಮಳಿ ಬರತೈತಿ. ನಿಂತದ ಏನ್ರಿ ಮಳಿ ಪೂರ? ಸರಿ ನೋಡ್ರಿ, ಇಲ್ಲಿ ಮುಂದ ಅರ್ನಾಳಿಗೆ ನೀರಿಂದು ನೀರ್ ಹಿಡ್ಯಾಕತ್ತಾನ. ಅಲ್ಲಿ ನೋಡ್ರಿ, ಅಲ್ಲಿ ನೀರ್ ಬರಾಕತ್ತಾವಲ್ಲ, ಆ ನೀರ್ ಏನೈತಿ ಗಿಡಕ್ ಹೋಗಂಗ ಹರಿ ಮಾಡಾಕತ್ತಾರ ಅತ್ತಿಯರ್. ಬಿಡ್ತೀವಿ ನಾವು ಬೋರ್ ಬೋರ್ ಚಾಲು ಮಾಡಿ ಪೈಪ್ ಹಚ್ಕೇಸಿ ಇವ್ರನ್ನ ಎಳ್ಕೊಂಡ್ ಬರ್ತೀನಿ ತಡ್ರಿ ಒಂದಿಟ್ಟು. ಇಲ್ಲೇ ಕುಂದ್ರಿ ಮ್ಯಾ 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 ಅಂತೇಳಿ. ಗೇಟ್ ಹಾಕಿ ನೋಡ್ರಿ, ಈಗ ಗೇಟ್ ಹಾಕಿನಿ, ನೀರಿಗೆ ಚಲೋ ಆದ ಫ್ರೆಂಡ್ಸ. ಯಪ್ಪಾ ಅಂತೀರಿ. I ಬಾಯ್ ಬಾಯ್ ಬಿಡಿಗಿತನ ಬಿಡಿ. ಬಂದ್ ಬಂದ್ ಆಯ್ ಬಂದ್ ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡಲೋ. ಕೈ ಕಟ್ಟು, ಕೈ ಕಟ್ಟು, ಕೈ ಕಟ್ಟೆ ಬಿಡಿಗಿತೋಲೆ. ಕಟ್, ನೀನು ಕಟ್ಟು. ಶ್ರೀ, ಕೈ ಕಟ್ಟು. ಬಿಡ್, ನೀ ಬಿಡು ಮಲ್ಲಪ್ಪ, ಕಟ್ತಾ ನಾವು. ಕೈ ಕಟ್ಟು, ಕಣ್ಣು ಮುಚ್ಚು. ಕೈ ಕಟ್ಟು, ಕೈ ಕಟ್ಟು, ಕಣ್ಣು ಮುಚ್ಚು, ಕಣ್ಮುಚ್ಚು. ಇಷ್ಟು ಕಾರ್ಬಾರ್ ಆಗ್ಯಾನ ನಮ್ ಶ್ರೀ. ಒಂದು ಹೊಡ್ತಕ್ಕೂ ಅಂಜಲ್ಲ, ಇದಕ್ಕೂ ಅಂಜಲ್ಲ. ಹೊಡ್ದ್ ದೊಡ್ಡ ಮೈ ಇದಂಗ ಆಗ್ತೈತ. ಏನ ಕಿಡಿಗಾಡಿ ಮಾಡೋಣ, ಸಣ್ಣ ಪುಟ್ಟ ಏಟ್ ಹಾಕದೆ ಹಾಕದೆ ಹಂಗಾಗಿ. ಏ ಏ, ಹಲೋ ಹಲೋ.
ಮಲ್ಲಪ್ಪ ಏನ್ ಮಾಡ್ತಾನೆ? ಎಲ್ಲಾ ಮಾಡ್ತಾನೆ. ಏಯ್ ಬಿಡಲ್ಲ, ಎಟ್ ಬರ್ಸ್ತಿ ಮಲ್ಲಪ್ಪ. Hello hello hello. Mallappa ಏನು? ಸುಮ್ಮನೆ ಎಲ್ಲಿ ಅಲ್ಲಿ ಹೋಗುದ್ ಬೇಡ, ಅಲ್ಲಿ ಹೋಗುದ್ ಬೇಡ. ಗೇಟ್ ಹಾಕಿ ನೋಡ್ರಿ ಶ್ರೀಗೆ. ಎಮ್ಮೆ ಎಮ್ಮೆ ನಿಂತಾನ, ಮತ್ತೆ ಏನ್ ಮಾಡ್ಬೇಕ್ರಿ? ಎಷ್ಟಂತ ಇಡೋದಾಗುತ್ತೆ. ಸರಿ ಸರಿ, ತಳ್ಕೊಂಡ್ರ ನಾನು ಕುಂದಿರ್ತೀನಿ. ಸರಿ ತಳ್ಕೊಂಡ್ರಪ್ಪ.
ಸರಿ.
ಅದು ರೀ ಬಾಂಡೆ ಇಟ್ಟಿದ್ನಲ್ಲ ಹಂಗ ಇದ್ರಾಗ ಹಾಕಿದ್ದೆ, ಗ್ಯಾಸ್ ಹಾಕಿದ್ದೆ. ನಾ ಬಾಂಡೆ ತಿಕ್ಕಾಗ ಮಳಿ ಇದ್ದಿದ್ದಿಲ್ಲ, ನಿಂತಿ ತಗಡೆ ತೋರ್ಸಿದ್ನಲ್ಲ. ಈಗ ಏನೈತಿ, ಒಮ್ಮೆ ದಿಮ್ಮನೆ ಮಳಿ ಬಂದ್ಬಿಡ್ತು. ಏ ಯಾಕ ಶ್ರೀ ಮಳಿ ಮಾಡಿ ಬಾಬಾ ಮಾಡಾಕತ್ತಾನ.
ಹ್ಮ್ ಹ್ಮ್. ಯಪ್ಪ ಕರ್ದಿ. ಹೇಯ್
ನಾವೇ ಬಾಂಡೆ ತಿಕ್ಕಾಗ ಪಾತ್ರಿ ಬಾಂಡೆ ಅದು ಮಳಿ ಈಗ ಶುರುವಾತ್ ನೋಡ್ರಿ. ಶುರುವಾತ್ ಆಗಿದ್ರೆ ಬಾಂಡೆ ತಿಕ್ಕಾಕ ಇಟ್ಟಿದ್ದಿಲ್ಲ ಎಲ್ಲ ಇವು. ಬಾಂಡೆ ತಿಕ್ಕಾಗ ಮುಗಿಯಾಕನ ಮಳಿ ಬರ್ತದೆ, ಚಲೋ ಆತು. ಇನ್ನ ಒಂದ್ ಕುಕ್ಕರ್ ಒಂದು ಇದು ಐತಿ ನೋಡ್ರಿ. ಅವಿ ಅದು ಒಂದು ಅದು ಸಿಗ್ತಾವು.
ಮಳೆ ತೋರ್ಸ್ಲೇ ಬೇಡ.
ಹಾ,
ಬಾ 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 ಮಳಿನ ಜಿಟ್ಟಿ ಜಿಟ್ಟಿ ಮಳೆ ಅಂತ ನೋಡಕ್ಕ.
ನೋಡ್ರಿ, ಇದೊಂದ್ ಕುಕ್ಕರ್ ಲಾಸ್ಟ್ ಐತಿ. ಎರಡ್ ಬೊಗಣಿ ಬಾಳ ಕಟ್ಟಿ ಕಟ್ಟಿ ಇವು ಅನ್ನನು ನೆನೆ ಇಟ್ಟಿದ್ದೆ ಎಲ್ಲ ಹೂವ ನೀರ್ ಕುಡಿಯಾಕತ್ತಿದ್ದೆ.
ಕಟ್ ಮಳೆ ಅಡಿ ಸಾಕಲ್ಲ, ಮಳೆ ಬಾಳ ಆತು.
ಹಾ, ಬಂಡೆ ಹೋಗಿ ಬಂಡೆ
ಕಟ್ ಮಾಡ್ಬಿಡ್ತ ನೋಡಿ ವಿಡಿಯೋ.
ತೆಗೀರಿ, ಯಾರ್ ತೆಗಿತೀರಿ? ಓಪನ್ ಮಾಡ್ತೀರಿ ಮಾಡ್ರಿ.
ಓ.
ಇರುತ್ರಿ ಅರ್ಬಿ.
ಮನೆಗೈತೆ.
ಮತ್ ಮನ್ಸದಲ್ಲಿ ಸರಕ್ ಇರತ್ತದ್ರಿ, ಇರ್ಲಾರ್ದ ಹೆಂಗ್ ಹೋಗಕ್ ಬರ್ತದ್ರೊಳಗ?
ನಿಂದ್ರಲೇ ಬಿಸಮ್ಮ.
ಯಾ ಪಜ್ಜ ಬಿಚ್ಚ ಮುಂದಾಗ ನೋಡ್ಕೊ ಹೆಂಗ್ ವಾಪಸ್ ಹೆಂಗ್ ಫೋಲ್ಡ್ ಮಾಡೋದತ್ತೇಳಿ.
ಹೇಳು ಗಣ ಬೇರೆ ಕಿಸ್ಕೊತಿಲ್ಲ.
ಕಲರ್ ಚೇಂಜ್ ಮಾಡತ್ತಿದ್ದೆ ಬಿಡ ಕಲರ್.
ಯಾರಿಗ ನಿಂದ್ರು.
ಏ
ಏಯ್ ಪಾ ನಿಂದ್ರು.
ಆತ್ ನಮ್ ಶ್ರೀ ಹೋಗೋದು ತಳಗ ಹೊರ ಬರೋದು ಮಾಡ್ತಾನೆ. ಇಲ್ಲೇ ಓಪನ್ ಮಾಡಿದ್ರು ಓಂಕಾರಂದೇ ಬಿಡುದಿಲ್ಲ.
ಕಲರ್ ಚೇಂಜ್. ಸರಿಯಪ್ಪ.
ಸರಿ.
ಸರಿ ಅಪ್ಪ.
ನೋಡ್ಕೊ, ಹೆಂಗ್ ಫೋಲ್ಡ್ ಮಾಡೋದ್ ನೋಡೋಣ ಮತ್.
ಸರಿ ಸರಿ ಸರಿ, ಆಯ್ತದ.
ಅಯ್ಯೋ.
ಅಯ್ಯೋ, ಆರಾಮ ಆರಾಮ ಅಂತ ನಾಲ್ಕು ಮಂದಿ ಇದ್ರಾಗ.
ಅದಾಗ.
ಅವ್ರ್ ಡಂಪ್ ಐತಲ್ಲ.
ಎಲ್ಲ ಸಡಗರ ಮಾಡಿ ಮುಡಿಸಿ ಬಿಡ್ತೀವಿ.
ಸರಿಯಪ್ಪ.
ಹೆಂಗ್ ಮಾಮ?
ತಡಿ, ಜಿಪ್ಪಿನ ಸೈಡಿಗೆ ಆಗ್ಬೇಕು.
ತಳಗಿಂದ ಕೊಡ್ತೀವಿ ನೋಡಿದಕ್ಕೆ.
ನೋಡ್ತಿರಲ್ಲ.
ಹೇಗೆ?
ಏ, ಇಲ್ಲ, ಏ.
ಅವ್ರು ಹಿಡ್ಕೊಂಡಿಲ್ಲ ಅಡಿಗೆ.
ಇಲ್ಲ, ಒಳಗೊಂದು ಇದು ಸಾದಾ ಅದು.
ಹಾ ಹಾ ಆತ ಇವಾಗ ಕರೆಂಟ್ ಹೋದ್ರ ಚಿಂತಿಲ್ಲ. ಆ ಓಂಕಾರ ಇದ್ರೊಳಗ ಪಂಜರದಾಗ.
ಏಯಪ್ಪ, ಮತ್ತೆ
ಹುಚ್ಚಿ ಅಕ್ಕ ಹೋಗ್ಬಿಟ್ಟಾನ ಮುನ್ಸೂರಿಗೆ.
ಮನೆ.
ಗಾಡಿಗೆ ಹೋಯ್ತಾನ ಇವ, ಹುಚ್ಚಿ ಅದಕ್ಕೆ ಹೋಯ್ತಾನ ಅಂತೀನಿ.
ವಾ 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 ವಾ.
ಇಲ್ಲೇ ಈ ಸಾಮಾನ್ ತೆಗಿ ಹೋಗ್ತದ ಅಲ್ಲ ಬಿಟ್ರ ನಿಂದ್ರ ನೋಡ್, ಚಲೋ ನೀರು.
ಪ್ಯಾಕೆಟ್ ಇದೈತೆ ಅದು.
ತಂತಿರಿ, ತೆಳ್ಳನ್ ತಂತಿ.
ಇಲ್ಲ, ಇದನ್ನ ದಾಸಿ ಹೋಗಿ ನೋಡತ್ತ.
ಹಾ.
ಹಿಂಗೆಲ್ಲ.
ಬಿಸಿಲ ಬೇಡ ನಮ್ದು.
ಬಿಚ್ಚ್ರಿ.
ಅಲ್ಲ, ಮುಖ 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 ಮುಖ.
ಮಾಡ್ಸಣ ನೋಡು, ನಾಳೆ ಹೆಂಗ್ ಮಾಡಿಸ್ದಿ? ನಾ ಅದಕ್ಕ ಹೇಳಿದ್ನಿ ಇದನ್ ಮಾಡಾಗ.
ಏ ಯಪ್ಪ, ಹಂಗಲ್ಲ.
ಅತ್ತಿಯರ್ ಕೈ ಕೊಡೋಣ, ಮಾಡಿಸ್ತಾರ.
ನಿರ್ಮಾಣ ಮಾಡ್ತಿದ್ದಾಗ ಮನೆಗೆ
ಮಾಡೋದು ಏನಿಲ್ಲ.
ತಗೋ ಸುನೇಕೊಮ್ಮೆ. ಹಿಂಗ ಹಿಂಗೆ ನೋಡ್ಕೋಬೇಕು ಅವ್ರು ಮಾತು ಎಲ್ಲಿ
ಬಿಚ್ಚ ಮುಂದಾಗ ಹೇಳಿದ್ನಿ ನೋಡ್ಕೊಂಡ್ ಬಿಚ್ಚಿರತ್ತ, ಪಟ್ಟನ ಓಪನ್ ಆಗ್ಬಿಡ್ತದ ಹಿಂಗ. ಅತ್ತೆ ಮಾಡಿಟ್ಬಿಡ ನಮ್ಮ ಮೂಲಿಗೆ.
ನಾನು ರಾತ್ರಿ.
ಆಟದ ಮೇಲೆ ಯಾರು ಹೋಗ್ತಾ ಆ ಕಡೆ ಈ ಕಡೆ ದಾಟಕತ್ತಿ.
ಸರಿಯಪ್ಪ, ಸರಿ.
ಕರ್ನಾಟಕ. ಹ್ಮ್ ಹ್ಮ್ ಗಾಡಿ ಬರ್ಬೇಕು.
ಆತ. ಮತ್ತೆ ಖುಷಿ ಕಟ್ಬಿಟ್ಟು ಮುಗಿತದ.
ಎಲ್ಲ ತಲೆ ಬಿಡ್ಬೇಕು ಬರೋ ಮಟ್ಟ.
ಏ, ಅದೇನ್ರ ಪಕ್ಕ ಅಕ್ಕ ಕಟ್ಟಿ ಮಳೆ ಹಾಕೊಂಡು ಹೋಗುತ್ತದು.
ಹ್ಮ್.
ಆದ್ಮೇಲೆ ಹಾಕೋದ್ರಿ.
ಏ ಅಪ್ಪ.
ತಡಿಬೇ.
ಏ ಮುತ್ತೆ.
ಕಲಿತಾನ ಅವನು.
ಮುತ್ತೆ ಮುಂದೆ ಕಟ್ತಾರೆ ಹಂಗೆ. ಇದು ಪಾಂಡೆ ನೋಡ್ರಿ.
ನಾನು ಮುಗಿಯಕತ್ತಿ ಈಗ.
ಇದು ಹಂಗೈತ್ ಮಾ.
ಹೌದು.
ಆ
ಇಟ್ಕೊಳ್ಳು.
ದೊಡ್ಡದತ್ತನ ಅದು.
ಇಲ್ಲ, ಬರೋಬ್ಬರಿ ಐತಿ.
ಮನೆ ಬರ್ನ ದೊಡ್ಡದಲ್ಲ ಅಣ್ಣ ಅದು.
ನಮ್ಮ ಮುದ್ದೆ ಆತು. ಬಸ್ ಇದು ಇದು ಇದು.
ಇದೆ ಈ ಕಲರ್ ಬೇರೆ ಐತಿ.
ಇಲ್ಲ, ಇದು ಇದು ಕ್ವಾಲಿಟಿ ಐತಿ.
ಕೆಂಪ ಇಂಥದ್ದು ಇರ್ಬೇಕಿತ್ತು. ಐತಿ ಏನು?
ಸ್ವಲ್ಪ ಅದು ಬೇರೆ ಇದು ಬೇರೆ ರೀ. ಯಪ್ಪ ಸರಿ.
ಸ್ಪೀಡ್ ಬರ್ತದ. ಇಲ್ಲ ಬುಡುಕ್ನಾರಿಲ್ಲ ಹಂಗಿಲ್ಲ. ಭಾಳ ಇಲ್ಲ.
ಮಂದಿ ಮಕ್ಕಳು.
ಇನ್ನೊಂದು 20 ಮಂದಿ ಮುಖಂಡ್ ನಡ್ತ.
ಎರಡು ಸೇಮ್ ಐತಿ ಕ್ವಾಲಿಟಿ.
ಬೇರೆ ಬೇರೆ ಏನ್ ಸೇಮ್ ಅದಾವ ನಡು.
ಇದೇ ಬೇರೆ ಐತಿ. ಹ್ಮ್ ಹ್ಮ್. ರೇಟ್ ಸೇಮ್ ನೋಡಿ.
ಸಣ್ಣ ಇದು ಇದು ಐತೆ ನೋಡು. ಸಣ್ಣ ಹಾಕೋಣ ಅಷ್ಟು.
ಕಾಲು ಕೆಟ್ಟಕ್ಕೂ ಇಲ್ಲ ಆಗುದಿಲ್ಲ. ಗಾಡಿ ಮುಕ್ಕೊಂಡ್ರೆ ಈ ಜಕ್ಕನ ಆಕೈತಿ ಜಕ್ಕ.
ಏ ಅದೇನ್ ತಾವ.
ಏ ದೊಡ್ಡ ನೋಡ ಅವು.
ಮತ್ತೆ ಎಷ್ಟು ಇರ್ತಾವ ಬೇರೆ ದೊಡ್ಡ ಇರ್ತಾವ.
ಮುಂದ ಈಗ ಈಗ ಹಿಂಗೆ ಮುಕ್ಕೊಂಡ್ರೆ ಮತ್ತೆ ನಮ್ಗೆ ಕಾಲು ಕೆಟ್ಟ ಬರ್ತಾವ.
ಅಯ್ಯೋ.
ಫ್ರೆಂಡ್ಸ್ ನೋಡ್ರಿ, ನಾನೀಗ ಹೊಲಕ್ ಬಂದೀನಿ, ನಮ್ ಕಬ್ಬಿನ ಹೊಲಕ್ಕ. ಪಜ್ಜ ಮತ್ತ ಗಾಡಿ ಮ್ಯಾಗ ಬಂದೀವಿ ನಾವು. ಸ್ವಲ್ಪ ಬಾಳ್ ದಕ್ಕಲೈತ್ಲ, ಬ್ಯಾಟ್ ಪಜ್ಜ ನಿಲ್ಸ್ರಿ, ಮುಂದ್ ಹೋಗ್ರಿ, ನಾನ್ ಏನೈತಿ ನಡ್ಕೋತ ಬರ್ತೀನಿ ಅಂತೇಳಿ. ಒಂದಿಷ್ಟೇ ಇಲ್ಲಿ ಕಾಣೋದೇ ನಮ್ ಕಬ್ಬ, ಅಲ್ಲಿ ಕಾಣಕತ್ತಿದ್ದೆ. ದೀಪಾವಳಿ ಪೂಜೆ ಒಳಗ್ ನೋಡಿರಿ ನೀವು. ದೀಪಾವಳಿ ಪೂಜೆದಾಗ ನೋಡಿರಲ್ರಿ. ಈಗ ಇದು ಸೆಕೆಂಡ್, ಅದಕ್ಕ ಒಂದ್ಸಲ ಕಡ್ದಿಂದ ಇದು ಮತ್ತೇನೈತಿ ಎರಡನೇ ಸಲ ನೋಡ್ರಿ. ಒಂಚೂರು ಬಂದೈತಿ, ನನ್ನ ಅಷ್ಟ ಹೈಟ್ ಐತಿ ನೋಡ್ರಿ ಸದ್ಕ ಬಾಳೆ. ಗಣಕಿನೂ ಕಾಣಲ್ಲ, ಬರೇ ಗರಿ ಅಷ್ಟೇ ಅದಾವ. ಎಷ್ಟ್ ಚಂದ ಕುಂತಾನಲ್ಲ ಇವ, ಎಷ್ಟ್ ಚಂದ ಕುಂತಾನಲ್ಲ.
ಏ ಎದಾಳಲೇ ಜಾಮ.
ಅದ ನಡಿ ಹೊಲಕ್ಕೊಮ್ಮೆ ನಡಿ.
ನಾನು ಒಳಗಡೆ.
ಎಲ್ಲ ಮೇವ್ ಐತಂದ್ನಲ್ಲ ಅಮ್ಮ ಅಂದ್ಲಲ್ಲ, ಮೇವ್ ಕಿತ್ಕೊಂಬರಂದ್ಲು.
ಏ ಯಾಕೆ ಬರ್ಬೇಕು ನೋಡು.
ಏನಾಗಿ ಏ ಈ ಕಡೆ ದಾರ ಕಡೆ ಎಲ್ಲಂಟಿ ಹಾಯ್ ಮಾಡು.
ಹಾ ಬಾ.
ಭಾರಿ ಖುಷಿ. ಈಗ ಮನ್ಯಾಗ ಮಾಡಂದ್ರ ಮಾಡಲ್ಲ, ಇಂತಲ್ ಕರ್ಕೊಂಬಂದ್ರ ಮಾಡ್ತಾನವ.
ಬಾ ಬಾ ಬಾ.
ಪಜ ಹಾಯರ ಮಾಡು ಒಳ್ಳರ ಒಳಗ. ನಡಿ. ಶಬ ಬರ್ರಿ. ಬಾ ದಿನ ಮ್ಯಾಗ ಬಂದೀನಿ, ಅವಾಗ ಬಂದಕ್ಕೆ ನಾ ಒಳಗೆ ಬಂದೇ ಇಲ್ಲ. ಪೂಜೆ ಏ ಮೊನ್ನೆ ಅಷ್ಟು ಹೈಟ್ ಬಂದದಲ್ಲ ಈಗ ಅಪ್ಪಾಜಿ? ಮೊದಲ್ ತೆಗ್ಗ ಅನಿಸ್ತಿತ್ತು, ಈಗ ಎಷ್ಟು ಹೈಟ್ ಬಂದೈತಲ್ಲ, ಈಗ ಎಷ್ಟು ಹೈಟ್ ಬಂದೈತಲ್ಲ ನೋಡ್ರಿ ಇಲ್ಲಿ.
ನೋಡು, ಒಳಗ್ ಹೊಂಟ್ರ ನೋಡು.
ಇವತ್ತಿನ ನೀರ್ ಬಿಡದಿತ್ತ ಇಲ್ಲ? ಹೆಂಗ್ ಬಿಡ್ತಿ ಪಜ್ಜೆ ನೀರ್ ಬಿಡದಂದ್ರ ಹೇಳ ನನಗ, ಹೆಂಗ್ ಬಿಡ್ತಿ?
ಲಾಟ್ ಹಾಕಲ. ಲಾಟ್ ಹಾಕಿ ಒಟ್ಟು ಮನಕ್ ಮೂರ್ ಮರಿ ಎರಡು ಮರಿ ಬಿಟ್ಬಿಡು. ನೀರು ಇಲ್ಲಿ ಒಂದ್ ಹಾಕದಕ್ಕ.
ಇಲ್ಲಿ ಒಡ್ಡಕದ ಹಿಂಗ ಅಡ್ಡ?
ಇದು ಹಾಕಿ ಮೂರ್ ಮಂಡಿ ಬಿಟ್ಬಿಡುದು ಅಲ್ಲಿ.
ನೀರ್ ಹೋಗಲ್ಲ ಒಡ್ ಹೊಡ್ದು?
ಇಲ್ಲ, ಚಲೋ ನೋಡಕ್ಕೆ ಲೇ ಅಂತ ಅಲ್ಲ ಅಂತ ಮಾಡ್ತದೆ.
ನೀರ್ ಎಲ್ಲಿ ತಕೊಳ್ಳೋದು? ನೀರ್ ಎಲ್ಲಿ ತಕೊಳ್ಳೋದು?
ಹಿಂದ ತೆಗಿ.
ಹಾ, ನೋಡೋಣ ಅದನ್ನ.
ಈಗ ಅಲ್ಲಿಂದ ಸೀರೆಗೊಮ್ಮ.
ಎಲ್ಲಿ ಹಿಂದ್ ಪೂರ ಇಲ್ಲ ಸೈಡ್ ಐತಿಲ್ಲ, ಮಜಾ ಜಾಗ ಐತಿಲ್ಲ ಇಲ್ಲಿ.
ಐತೆ.
ಹೋಗ್ ನಡಿ. ನೋಡ್ರಿ ಹಿಂಗೈತ್ ಕಬ್ ನಮ್ದು.
ಈ ದಂಡೆ ಮುಟ್ಟಿ ಬರ ಮಾಡ.
ಹೋಗ್ರಂ ಬಾ. ಹಿಂಗೈತ್ ನೋಡ್ರಿ ಕಬ್ಬ.
ಬಾ ಮಂಗೆ ಐತ್ ಬಾಲೆ.
ಶ್ರೀ ಕಮಾನ್ ಕಮಾನ್ ಹಾಯ್ ಮಾಡು. ಅಲ್ಲಿ ಬಿಡು, ಅಲ್ಲಿ ಓಡ್ ಬರ್ಲಿಕ್ಕದ್ರ ಅಲ್ಲಿ ತಳಗಿಳಿ ಇಳಿ.
ಬಾ. ಹೋಗು ಪೂಜೆ.
ನಿನ್ನ ನೋಡಿದ್ವಲ್ಲ, ನಿನ್ನ ನೋಡಪ್ಪ.
ಮುಂದಾಗ ವಾಪಸ್.
ಹಾಯ್ ಹಲೋ ಅನ್ ಸುಮ್ರಿ, ಹಲೋ ಅನ್, ಹಲೋ ಹಲೋ ಫ್ರೆಂಡ್ಸ್ ಅನ್, ಬರ್ರಿ ಬರ್ರಿ ಅನ್ನ, ಬರ್ರಿ ಬರ್ರಿ ಅನ್ನ,
ಅಂತ. ಅಲ್ಲಿ ಕಬ್ ಕಬ್ ಮುರ್ಕೊಂಬ ಅಪ್ಪಾಜಿ, ಕಬ್ ಮುರ್ಕೊಂಬ, ಕಿತ್ಕೊಂಬ ಹೋಗು.
ಅಕ್ಕೋರಿ ಅನ್ನ, ಅಕ್ಕೋರಿ.
ಮೇಲೆ ಎಲ್ಲ.
ಹ್ಞೂ, ಬಾಟ್ಲಿ ಇಲ್ಲೇ ಬಿಟ್ಟು ಬಂದಿರಿ ನೋಡು, ಹೇಳಿದ್ನಿಲ್ಲ ಅಲ್ಲಿ.
ಎಲ್ಲೈತೆ? ಅಲ್ಲೇ ಹೋಗಿತ್ತು ಅದು.
ಇವ್ರು ಏನ್ ಮೆಣಸಿನ್ಕಾಯಿ ತೊಗರಿ ಹಾಕಿತ್ತಲ್ಲ ಇಲ್ಲಿ, ಅದ್ ಹಾಕಿಂದೆಲ್ಲ ಸೂಟ್ ಮಾಡ್ಯಾರಲ್ಲ, ಏನೂ ಇಲ್ಲ.
ಇವಾಗ ಅಲ್ಲಂತ ಹೊಡೆದಿದ್ದ ಎಲ್ಲೈತ ಮಡಿ ಮುಚ್ಚಿ ಆಟಕ್ಕೆ ನೋಡಕ ಮಡಿ ಬಿಟ್ಟಿದ್ದೆ ಅಲ್ಲಿ. ನೋಡಿ ಯಾವ
ಈಗ ರಗಡ್ ಐತಿ ನೀರ್, ಈಗ ಹಸಿ ಹಸಿ ಐತಿ ಎಲ್ಲ, ಫುಲ್ ಅದಿಲ್ಲ.
ಕಾಲ್ ಸಿಗಂತ ಒಳಗ. ಏ ಇಲ್ಲ ಆಯ್ತು.
ಈಗ ನೀನ್ ಇಲ್ಲಿ ಒಂದ್ಸಲ ನೀರ್ ಬಿಟ್ಟಿಂದ, ಇಲ್ಲಿ ನೀರ್ ಬಿಟ್ಟಂದ್ರ ಒಳ್ಳ ದಂಡಿಗೆ ಹೋಗಿ ನೋಡಿರ್ಬೇಕನು ನೀರ ಮುಟ್ಟೈತೆ ಇಲ್ಲ ಅಂತ.
ಗಬು ಯಾವ ವಾರ ಮುಗೋದ ಕಾಟ?
ಹೆಂಗ್ ಗೊತ್ತಾಗತ್ತೆ ನಿನಗ ಆ ದಂಡಿ ಮುಟ್ಟೇದಿದಂತ?
ಒಂದ್ ತಾಸ್ ಬಿಟ್ಟು.
ಈಗ
ಪಾಂಡೆ ಪಾಂಡೆ.
ಇದೇ ಒಂದ್ ಎರಡ್ ಲೈನ್ ಸಣ್ಣದೈತಲ್ಲ ನಡ್ಬರ್ಕ್ ಯಾಕನ?
ಒಂದಿಟ್ಟು ಒಂದಿಟ್ಟು ಅಲ್ಲಿ ತೆಗ್ದು ಒಂದಿಟ್ಟು ಲೈಟ್ ಐತೆ, ಅಲ್ಲಿ ನಡ್ಬಾರ್ಕಿಲ್ಲ.
ಈ ನಟ್ ನಡ್ಬರ್ಕ್ ಯಾಕೆ ತೆಗ್ಗ ಸ್ವಲ್ಪ ಸಣ್ಣ ಐತಿ ಇದು.
ಹೌದು. ಕ್ಲಾಸ್ ಹೊಡಿ.
ಬಿದ್ದಿದ್ದಕ್ಕೆ ಕ್ಲಾಪ್ಸ್ ಅನು. ಸರಿ ಅಕ್ಕೋರಿ ಬರ್ರಿ ಅನ್ನಪ್ಪ, ಬರ್ರಿ ಬರ್ರಿ ನೋಡಲ್ಲಿ.
ಎಲ್ಲರ ಮುಂದೆ ಏನೋ ಹೊಂಟ್ರ.
ಬರ್ರಿ ಫ್ರೆಂಡ್ಸ್, ಪಜ್ಜ ಬರ್ರಿ, ನಮ್ಮ ಹೊಲ ನೋಡಂತಿ. ನಾಳ ಬಾಳ ದಿನ ಆತ್ ಬಂದು. ನಾ ದೀಪಾವಳಿ ವಿಡಿಯೋ ತೋರ್ಸಿನಿ, ಅವಾಗ ನಾನ್ ಬಂದಕ್ಕೆ ಒಳ್ಳೆ ಇವಾಗ ಬಂದೀನಿ ನೋಡ್ರಿ. ಅದು ಇವತ್ತು ಎಲ್ಲ ಕೆಲ್ಸ ಆಗಿತ್ತು. ಓಂಕಾರಗನು ವ್ಯಾಕ್ಸಿನ್ ಸ್ವಲ್ಪ ಕಮ್ಮಿ ಆಗೈತಿ. ನಿನ್ನೆ ಇಂಜೆಕ್ಷನ್ ಮಾಡ್ಸಿದ್ವಲ್ಲ, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ಲಿಲ್ಲ ನಾನು, ಅದ್ರ ಜೊತೆನೇ ಇವತ್ತು ತಗೊಳಕತ್ತೀನಿ. ಕಮ್ಮಿ ಆಗೈತಿ ಅವತ್ತು ಒಂದ್ ಸ್ವಲ್ಪ ವ್ಯಾಕ್ಸಿನ್. ಹಂಗಾಗಿ ಅವ್ನ ಓಂಕಾರನ ಮನ್ಯಾಗೆ ಬಿಟ್ಟು ಅದು ಹಾಲೆಲ್ಲ ಕುಡಿಸಿ ಫ್ರೀ ನಾನು ಬಂದು ಹೊಲ ಬೀನಿ ಬೀಜ ಐತಿ. ಟಾಟಾ ನಾ ಓಡಕ್ಕಿನ್ ಬಾಪಜ್ಜ ಬೋ ಬಂತು, ಬರ್ರ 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 ಬರ್ರ.
ಇಲ್ಲಿ ಹೋಗಿಸ್ಬೇಡಕ್ಕ, ಇಲ್ಲಿ ಹೋಗಿಸ್ಬೇಡ. ಬೋರ್ ಐತೆ ಅಲ್ಲಿ.
ಎಲ್ಲಿ ಬೋರ್?
ಇಲ್ಲಿ ಐತಿ.
ಎಲ್ಲಿ?
ಕಾಣಲ್ಲ ಅದು, ನೀರಾಗೈತಿ, ಮಣ್ಣು ಕುಂತೈತೆ ಅದಾಗ.
ಮೊನ್ನೆ ಹಾಕಿದ್ ಬೋರನ?
ಹ್ಮ್.
ಇಲ್ಲೊಂದು ಮತ್ತೆ.
ಇಲ್ಲೇ ಐತಿ ಮುಂದೆ.
ನೀರ್ ಬೀಳಿಲ್ಲಲ್ಲ?
ಹ್ಮ್.
ಅದು ಎರಡು ಬೋರ್ ಹಾಕಿದ್ವಿ, ಎರಡು ಬೋರ್.
ನೀರ್ ಕೈ ಬಿಡಾಕ ಇಲ್ಲಿ.
ಈಗ ಅದೇನ್ ಮಾಡೋದು?
ವಾಟ ಮುಚ್ಚೋದು. ಹಾ.
ವೇಸ್ಟ್ ಮುಚ್ಚೋದಿಲ್ಲ.
ಎಷ್ಟು ಫುಲ್ ಮುಚ್ಚಿರಿ. ಇವು ಎಲ್ಲೆಲ್ಲ ಹೋಗುತ್ತ ಮಾರ್ರೆ.
ಮುಳ್ಳದವ ಅವು. ಓಕೆ ಫ್ರೆಂಡ್ಸ್, ಇದೆಲ್ಲ ಅಡ್ಡಾಡಿ ಮತ್ ನಾ ಮುಂದೋಗಿ ಮತ್ತೆ ವಿಡಿಯೋ ಮಾಡ್ತೀನಿ. ಬಾಯ್ ಫ್ರೆಂಡ್ಸ. ನೋಡ್ರಿ ಈಗ ಪಜ್ಜ ನನಗೆ ಹೋಗೋದಾಗಲ್ಲ ಈ ರಸ್ತಾದಾಗ ಅಂಜಿಕ್ ಬರ್ತಾ. ಪಜ್ಜ ಹೋಗ್ಕನ. ನೀರು ಕಬ್ಬಿಗೆ ಎಲ್ಲಿಂದ ಬಿಡ್ತೀವಿ ಅಂತಂದ್ರ ಬೋರ್ ನೀರ್ ಇದ್ದಾಗ ಬೋರ್ ನೀರ್ ಯೂಸ್ ಮಾಡ್ತೀವಿ. ಈಗ ಏನೈತಿ, ಈ ತೆಗ್ ಕೊಡ್ಸಿರ್ತಾರ, ಹಳ್ಳದ ನೀರ್ ಬಂದಿರ್ತೈತಿ. ಹಳ್ಳದ ನೀರ್ ಬಂದಿರ್ತೈತಿ. ಈಗ ಆ ತೆಗ್ಗ ಐತಲ್ರಿ, ಆ ತೆಗ್ಗಿನ ನೀರನ್ನೇ ಮೋಟ್ರ್ ಹಚ್ಚಿ ಜಗ್ಗಿ ಕಬ್ಬಿಗೆ ಬಿಡ್ತೈತಿ ನೋಡ್ರಿ. ಟಿಂಗ್ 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 ಟಿಂಗ್. ಹಾಯ್ ಮಾಡಲ್ಲ, ಹಾಯ್ ಮಾಡು.
ಆಯ್ ಮಾಡಿಸ್ರಿ. ಏ ಪಾಂಡ್ಯ.
ಒಳಗಿಲ್ಲ ಬಾಳ.
ಯಾವ್ದು? ನಾ ಮುಣಗ್ತೀನಿ.
ಅಲ್ಲಿ ಬೀಳ್ತಿ ಬಾ, ಹೌದಲ್ಲೇ. ಫ್ರೆಂಡ್ಸ್ ನೋಡ್ರಿ, ನಾನೀಗ ಹೊಲಕ್ ಬಂದೀನಿ, ನಮ್ಮ ಕಬ್ಬಿನ ಹೊಲಕ್ಕ. ಪಜ್ಜ ಮತ್ತ ಗಾಡಿ ಮ್ಯಾಗ ಬಂದೀವಿ ನಾವು. ಸ್ವಲ್ಪ ಬಾಳ ದಕ್ಕಲೈತ್ಲ, ಬ್ಯಾಟ್ ಪಜ್ಜ ನಿಲ್ಸ್ರಿ, ಮುಂದ್ ಹೋಗ್ರಿ, ನಾನು ಏನೈತಿ ನಡ್ಕೋತ ಬರ್ತೀನಿ ಅಂತೇಳಿ. ಒಂದಿಷ್ಟೇ ಇಲ್ಲಿ ಕಾಣೋದೇ ನಮ್ಮ ಕಬ್ಬ, ಅಲ್ಲಿ ಕಾಣಕತ್ತಿದ್ದೆ. ದೀಪಾವಳಿ ಪೂಜೆ ಹೊಲದೊಳಗೆ ನೋಡಿರಿ ನೀವು. ದೀಪಾವಳಿ ಪೂಜೆದಾಗ ನೋಡಿರಲ್ರಿ. ಈಗ ಇದು ಸೆಕೆಂಡ್, ಅದಕ್ಕೆ ಒಂದ್ಸಲ ಕಡ್ದಿಂದ ಇದು ಮತ್ತೇನೈತಿ ಎರಡನೇ ಸಲ ನೋಡ್ರಿ. ಒಂಚೂರು ಬಂದೈತಿ, ನನ್ನ ಅಷ್ಟ ಹೈಟ್ ಐತಿ ನೋಡ್ರಿ ಸದ್ಕ ಬಾಳೆ. ಗಣಕಿನೂ ಕಾಣಲ್ಲ, ಬರೀ ಗರಿ ಅಷ್ಟೇ ಅದಾವ.
ಎಷ್ಟ್ ಚಂದ ಕುಂತಾನಲ್ಲ ಇವ, ಎಷ್ಟ್ ಚಂದ ಕುಂತಾನಲ್ಲ.
ಏ ಎದಾಳ ಜಾಮ.
ಅದ ನಡಿ ಹೊಲಕ್ಕೊಮ್ಮೆ ನಡಿ.
ನಾನು ಒಳಗಡೆ.
ಎಲ್ಲ ಮೇವ್ ಐತಂದ್ನಲ್ಲ ಅಮ್ಮ ಅಂದ್ಲಲ್ಲ, ಮೇವ್ ಕಿತ್ಕೊಂಬರಂದ್ಲು.
ಏ.
ಏನಾಗಿ?
ಬೇಕು ನೋಡು.
ಏ ಈ ಕಡೆ ದಾರ ಕಡೆ ಎಲ್ಲಂಟಿ ಹಾಯ್ ಮಾಡು.
ಹಾ ಬಾ.
ಭಾರಿ ಖುಷಿ. ಈಗ ಮನ್ಯಾಗ ಮಾಡಂದ್ರ ಮಾಡಲ್ಲ, ಇಂತಲ್ ಕರ್ಕೊಂಬಂದ್ರ ಮಾಡ್ತಾನವ.
ಬಾ ಬಾ ಚೋಟ ಬಾ.
ಪಜ ಹಾಯರ ಮಾಡು ಒಳ್ಳರ ಒಳಗ. ನಡಿ ಬಾ ಬರ್ರಿ. ಬಾ ದಿನ ಮ್ಯಾಗ ಬಂದೀನಿ, ಅವಾಗ ಬಂದಕ್ಕೆ ನಾ ಒಳಗೆ ಬಂದೇ ಇಲ್ಲ.
ಹಾ ಹೋಗಿಲ್ಲ ಒಳಗ.
ಪೂಜೆ ಏ ಮೊನ್ನೆ ಅಷ್ಟು ಹೈಟ್ ಬಂದದಲ್ಲ ಈಗ ಅಪ್ಪಾಜಿ? ಮೊದಲ್ ತೆಗ್ಗ ಅನಿಸ್ತಿತ್ತು, ಈಗ ಎಷ್ಟು ಹೈಟ್ ಬಂದೈತಲ್ಲ, ಈಗ ಎಷ್ಟು ಹೈಟ್ ಬಂದೈತಲ್ಲ.
ನೋಡು ಒಳಗ ಹೊಂಟ್ರ ನೋಡು. ಹ್ಮ್.
ಬರ್ತೀಯನಲ್ಲ? ಹಾ, ಒಂದು ಶಾರ್ಟ್ ವಿಡಿಯೋ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತಾನೆಲ್ಲ, ಕತ್ತಿ ಕುಣ್ದಂಗ್ ಕುಣಿತಾನ. ಒಂದ್ ಈಟರ ಮಾಡ್ಬೇಕು ಅನ್ನೋದು ಸದ್ದ ಕ್ಯಾಮ್ರಾ ಇಡಲ್ಲ, ತಳ ಕುಂದ್ರ ಕಲ್ತಾನ. ಏನ್ ಅದು ಅದನಪ್ಪ ಅಂತೀನಿ ನಾನು. ಪಜ್ಜ ನಾ ಹೋಗುಮ್ ನಡಿ, ಪಜ್ಜ ಬಿಟ್ಟು ಹೋಗುಮ್ ನಡಿ.
ಬೊಂಬಾಕ್.
ಬಾ ಮತ್ ಬಾ, ಬಡ ಬಡ ಬಾ ಬಾ. ಅಲ್ಲೋಡು ಪಜ್ಜ, ಮಂಕಿ ಅಂತದೈತಿ ಗಿಡದಾಗ.
ಏನ್ ಅನ್ಸಿದ್ರು ಗೊತ್ತಾತಾವ, ವಿಡಿಯೋ ಮುಂದ್ ಬಂದ್ ಮಾಡ್ತಾರ.
ಬಾ ಬಾ ಬಾ, ಕರ್ಕೊಂಬೋಗಪ್ಪ ಅಂತ.
ಪಾಂಡ್ಯ ನಾಯ್ಡು ಪಾಂಡ್ಯ.
ನಡೀರಿ ಫ್ರೆಂಡ್ಸ, ಮನೆಗೆ ಹೋಗ್ತೀವಿ, ಟೈಮ್ ಆಯ್ತು.
ಪಾಂಡ್ಯ ಅಲ್ಲಿ.
ಒಂದು ಫೋಟಾರ ತೆಗಿತಿದ್ನಿ ಹಾಪಂದು.
ಅಪ್ಪಂದು ಅಪ್ಪ.
ನಿಂದ್ರಸ್ ನೋಡಿ, ಎಲ್ಲ ನಿಂದ್ರದ. ನಾ ಬರಲ್ಲಪ್ಪ,
ಒಂಬತ್ತು.
ನಾ ಇಲ್ಲೇ ಇರ್ತೀನಿ. ಟಾಟಾ.